ಸೊ ಗೆಟ್ ಟುಗೆದರ್ ಆಗ್ತಾ ಇರುತ್ತಾ ಸರ್ ಕಸಿನ್ಸ್ದು?
ಮೊದಲು ತುಂಬ ಸೇರ್ತಿದ್ವಿ, ಈಗ ಸ್ವಲ್ಪ ಕಮ್ಮಿ, ಬಟ್ ಈಗಲೂ ಸೇರ್ತೀವಿ.
ಸೊ ಸೇರಿದಾಗಲೆಲ್ಲ ಯಾವ ಟಾಪಿಕ್ ಬಗ್ಗೆ ಜಾಸ್ತಿ ಮಾತಾಡ್ತೀರಾ?
ಖಂಡಿತ ನಮ್ಮ ವರ್ಕು ಸಿನಿಮಾ ಬಗ್ಗೆ ಕಮ್ಮಿನೇ. ನಾವು ನಮ್ಮ ಯಾಕಂದರೆ ನಾವು ಸಾಕಷ್ಟು ಸಮಯ ನಮ್ಮ ಬಾಲ್ಯದಲ್ಲಿ ಒಟ್ಟಿಗೆ ಕಳೆದಿದ್ದೀವಿ. ಚಿಕ್ಕ ವಯಸ್ಸಲ್ಲಿ ತಾತನ ಮನೆ, ಅದನ್ನು ವೈಟ್ ಹೌಸ್ ಅಂತ ಕರಿತಿದ್ವಿ, ಎ ವಿ ಎಮ್ ಮನೆ ಅಂತ ಕರಿತಿದ್ವಿ. ಆ ಮನೆಯಲ್ಲಿ ನಾವೆಲ್ಲ ಕಮ್ಮಿ ಕಳೆದಂಥ ಒಂದಷ್ಟು ಅಮೂಲ್ಯವಾದ ಸಮಯ ಏನಿದೆ ಅದ್ರ ಬಗ್ಗೆನೇ ನಾವು ಮೆಲ್ಕು ಹಾಕ್ತಾ ಇರ್ತೀವಿ ಯಾವಾಗಲೂ. ಅಂದರೆ ಈಗ ಫಸ್ಟು ನಮ್ಮ ಅಕ್ಕ ದೊಡ್ಡವಳು ಸರಸ್ವತಿ, ಆಮೇಲೆ ನಾನು, ಅದಾದಮೇಲೆ ಒಬ್ಬ ಈಗ ಒಂದೊಂದು ಆಲ್ಮೋಸ್ಟ್ ಒಂದೊಂದು ವರ್ಷ ಒಬ್ಬೊಬ್ಬರು ಹುಟ್ಟಿದ್ದಾರೆ. ಸ್ಟಾರ್ಟಿಂಗ್ ಫ್ರಮ್ ಏಯ್ಟಿ ಟೂ ಇಂದ ಅಪ್ ಟು ಈಗ ಒಂದಿತ್ತು, ಅವಳು ಟೂ ತೌಸಂಡ್ ಸಿಕ್ಸ್ ಹುಟ್ಟಿದ್ದು, ಏಯ್ಟಿ ಟೂ ಇಂದ ಟೂ ತೌಸಂಡ್ ಸಿಕ್ಸ್ವರೆಗೂ. ಸೊ ಒಬ್ಬೊಬ್ಬರು ಹುಟ್ಟಿದಾಗಲೂ ಒಂದೊಂದು ಮೆಮ್ರಿ ಇದೆ, ಒಬ್ಬೊಬ್ಬರು ಮಕ್ಕಳು ಬೆಳೀತಾ ಒಂದೊಂದು ಮೆಮ್ರಿ ಇದೆ. ಈಗ ನಾವೆಲ್ಲ ಸಮ್ಮರ್ ವೆಕೇಷನಲ್ಲಿ ಸೇರ್ತಾ ಇದ್ದಿದ್ದೆಲ್ಲ ಒಂದು ಬ್ಯೂಟಿಫುಲ್ ಮೆಮರಿ. ದೀಪಾವಳಿಗೆ ಸೇರ್ತಾ ಇದ್ದಿದ್ದು, ನ್ಯೂ ಇಯರು, ಈ ಥರ ಸಾಕಷ್ಟು ನಾವೆಲ್ಲ ಸೇರಿದಾಗ ಯಾ ಓ ಇವನು ಅವತ್ತು ಇದು ಮಾಡಿದ, ಇವಳು ಅದು ಇದು ಮಾಡಿಲ್ಲ ಅಂತೇಳಿ ಆ ಅದನ್ನೆಲ್ಲ ನೆನೆಸ್ಕೊಂಡು ಒಂದಷ್ಟು ನಾವು ನಗ್ತಾ ಇರ್ತೀವಿ ಮೇಡಮ್.
ಸರ್, ಕನ್ನಡಕ್ಕೆ ತಾವು ಬಹಳಷ್ಟು ಒಳ್ಳೆ ಚಿತ್ರಗಳನ್ನ ನೀಡಿದ್ದೀರಾ. ಸೊ ತಮ್ಮ ತಾವು ಪ್ರೊಡ್ಯೂಸ್ ಮಾಡಿದಂತಹ ಚಿತ್ರಗಳು ಎಷ್ಟೊಂದು ಸೂಪರ್ ಹಿಟ್ ಆದಂತಹ ಚಿತ್ರಗಳೇ. ಸೊ ಆ ಚಿತ್ರಗಳ ಬಗ್ಗೆ ಮೆಲುಕು ಹಾಕ್ತಾ ಈಗ ಮಾತಾಡೋದಾದರೆ ನಿಮ್ಮ ಬೆಸ್ಟ್ ಫೇವ್ರೆಟ್ ಚಿತ್ರ ಯಾವುದು ಅಂತ ಕೇಳಿದ್ರೆ ಯಾವ್ದು ಹೇಳ್ತೀರಿ?
ಪುನೀತ್ ರಾಜ್ಕುಮಾರ್ ಮಾಡಿದ್ದು ಭಾಗ್ಯವಂತ ತುಂಬ ಇಷ್ಟವಾದ ಚಿತ್ರ. ಅವನಿನ್ನು ಚೈಲ್ಡ್ ಆರ್ಟಿಸ್ಟ್, ಅವಾಗೇನೊಂದು ಏಳು ವರ್ಷ ಇರ್ಬೋದು ಅವನಿಗೆ. ಅದು ಒಂಥರ ನೀವು ನೋಡಿದ್ರೆ ಅಂತ ಕಾಣುತ್ತೆ ಪಿಕ್ಚರ್.
ಹಾಂ, ನೋಡಿದ್ವಿ. ಯಾರು ನೋಡಿರಲ್ಲ ಸರ್?
ಅದು ಆ ಚಿತ್ರ ನನಗೆ ಅವನ್ನ ಯಾವಾಗಲೂ ನನ್ನ ಫೇಸಲ್ಲೇ ಇರ್ತಾನೆ ನಮ್ಮ ಪುನೀತ್. ಅವನ್ನ ಮರೆಯೋಕ್ಕಾಗದೇ ಇರೋಂಥ ಒಂದು ಸಮಯ ಅದು. ಆ ಚಿತ್ರ ಅಂದರೆ ಭಾರಿ ಇಷ್ಟ ನನಗೆ. ಅವನ ಕ್ಯಾರೆಕ್ಟ್ರು, ಅವನ ಅಲ್ಲಿ ಆ್ಯಕ್ಟ್ ಮಾಡೋ ರೀತಿ, ಇದೆಲ್ಲ ನೋಡಿ ನಮ್ಮ ಜೊತೆಯಲ್ಲಿ ಅಪ್ಪಾಜಿಯವರು ಕೂಡ ಅದರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟ್ರನ್ನು ಮಾಡಿದ್ದಾರೆ. ಇದೆಲ್ಲ ನೋಡ್ತಾ ಇದ್ದರೆ ಆ ಚಿತ್ರ ಯಾವಾಗಲೂ ತುಂಬ ನನಗೆ ಹಿಡಿಸುತ್ತೆ. ನನ್ನ ಮೊದಲನೇ ಚಿತ್ರ ಬಂದು ವಸಂತ ಗೀತ, ಅದರಲ್ಲೂ ಕೂಡ ಪುನೀತ್ ಅದರಲ್ಲೂ ಪುನೀತ್ ಇದ್ದಾನೆ.
ಅದರಲ್ಲೂ ಇದ್ದಾರೆ. ಸೊ ಹೇಗಿತ್ತು ಬಾಲ್ಯ ಪುನೀತ್ ಸರ್ನ ಹ್ಯಾಂಡಲ್ ಮಾಡೋದು ಅವಾಗ?
ತುಂಬ ಅದ್ಭುತವಾದ ವಿಷಯಗಳವು. ಆತ ಚಿಕ್ಕವನಿರುವಾಗ ಅವನು ಫಸ್ಟ್ ಪಿಕ್ಚರ್ ನಾನು ನಾನು ಭಾಗ್ಯವಂತ ಅಂತ ಹೇಳಿದ್ನಲ್ಲ, ಅದಕ್ಕಿಂತ ಮುಂಚೆ ಇದು ವಸಂತ ಗೀತ. ಅವನದು ಏನಂದರೆ ಅವನಿಗೊಂದು ತುಂಬ ಒಂಥರ ಯಾವಾಗಲೂ ಆಟ, ತುಂಬ ಅವನಿಗೊಂದು ಯಾವಾಗಲೂ ಖುಷಿಯಾಗಿರೋನು ಮಾತ್ರ. ಅವನಿಗೇನೆಂದರೆ ಅವನಿಗೇನಾದರೂ ಒಂದು ಥಿಂಗ್ಸ್ ಕೊಡಬೇಕು ಬೆಳಗ್ಗೆ, ಒಂದು ಆಟಿಕೆ ಏನಾದರೂ ಒಂದು ಒಂದು ರಿಮೋಟ್ ಕಾರ್ ಆಗ್ಬೋದು, ಏನೋ ಒಂದು ಥಿಂಗ್ಸ್ ಅವನಿಗೆ ಅವನದು ಬೇಕೇ ಬೇಕು. ಬೆಳಿಗ್ಗೆ ನನ್ನ ಕಾರು ಸ್ಟುಡಿಯೋಗೆ ಹೋಗೋವರೆಗೂ ಅವ್ನು ಮೇಕಪ್ ಹಾಕೋತಾ ಇರಲಿಲ್ಲ.
ಓಕೆ, ಏನಾದ್ರು ತಗೊಬರ್ತಿದ್ರಿ ಅಂತ
ತರಲೇಬೇಕು ಮೇಕಪ್. ಅವಂಗೂ ವಿಶ್ವನಾಥ್ ಅಂತೇಳಿ ಒಬ್ಬರು ಮೇಕಪ್ ಮ್ಯಾನ್ ಇದ್ದರು. ಅವರು ಕರೆಯೋರು, ಬಾಪ ಮೇಕಪ್ ಮಾಮ ಬರ್ತಾರೆ, ಇಲ್ಲ ಮಾಮ ಬರಲಿ ಆಮೇಲೆ ಒಳಗಡೆ ಬರ್ತೀನಿ ಮೇಕಪ್ ರೂಮ್ಗೆ ಅಂತ ಗಲಾಟೆ ಮಾಡೋನು. ನನ್ನ ಕಾರ್ ಎಂಟ್ರ್ ಆಗ್ತಿದ್ದ ಹಾಗೇ ಅವನು ಖುಷಿಯಾಗ್ಬಿಡೋದು, ಮಾಮ ಬಂತು ಏನೋ ತೊಗೊಂಬರ್ತಾಯಿದ್ದೆ. ನಾನು ಹಿಂದಿನ ದಿವಸನೇ ಪ್ರಿಪೇರ್ ಆಗಿರ್ತಾಯಿದ್ದೆ. ಅದನ್ನ ತೆಗೆದು ಕಾರ್ಲಿ ಇಟ್ಕೊಂಡಿರ್ತಿದ್ದೆ ಡಿಕ್ಕಿನಲ್ಲಿ. ಹೋಗಿ ಅದು ಎತ್ತು ಅವನ ಕೈ ಕೊಟ್ಟ ತಕ್ಷಣ ಅದು ಏನು ಅಂತಲೂ ನೋಡ್ತಿರ್ಲಿಲ್ಲ ಅವನು, ಓಡೋಗ್ಬಿಡೋನು ಮೇಕಪ್ ರೂಮ್ಗೆ. ಓಡೋಗಿ ಮೇಕಪ್ ಹಾಕ್ಕೊಂಡು ಆಮೇಲೆ ಬಂದು ಒಂದು ಎರಡು ನಿಮಿಷ ಅವನಿಗೆ ಟೈಮ್ ಕೊಡಬೇಕು, ಅದೇನು ಅದನ್ನು ನೋಡಿ ಆಟ ಆಡೋಕ್ಕೆ.
ಓಕೆ
<laughs> ಆಮೇಲೆ ಸೆಟ್ ಒಳಗೆ ಹೋಗ್ತಾಯಿದ್ದ ಅವನು. ಆ ಥರ ಒಂದು ಎಕ್ಸ್ಪೀರಿಯೆನ್ಸ್ ನನಗೆ ಆತ ಆತ ಆತನ ಒಂದು ಬಗ್ಗೆ, ನಮ್ಮ ಪುನೀತ್ ಬಗ್ಗೆ, ನಾನು ಮಾಡಿದಂಥ ಚಿತ್ರದ ಬಗ್ಗೆ.
ಸರ್, ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಮಾತಾಡ್ತಾ ಇದ್ದರೆ ಆ್ಯಕ್ಚುಲಿ ಕಾರ್ಯಕ್ರಮದ ಅವಧಿನೇ ಸಾಕಾಗಲ್ಲ, ಅಷ್ಟು ಪಾಸಿಟಿವ್ ವಿಷಯಗಳಿದೆ. ಹಾಗೆ ಅಪ್ಪಾಜಿ ಬಗ್ಗೆ ಮಾತಾಡೋದಾದರೆ ಅಪ್ಪಾಜಿಯವ್ರ ಜೊತೆ ಬಹಳ ಒಳ್ಳೆ ಒಡನಾಟ ಇಟ್ಕೊಂಡವರು ತಾವು. ಸೊ ಮುದ್ದಿನ ಅಳಿಯ ಕೂಡ. ಸೊ ಏನು ಹೇಳ್ತೀರಿ?
ಏನು ಹೇಳೋದು, ನನ್ನ ವಸಂತಗೀತ ಅಂತ ಅಮ್ಮ ಅಮ್ಮ ಅಂದರೆ ಏನೇ ನಮ್ಮ ಕಂಪನಿಯಲ್ಲಿ ಏನೇ ಕೆಲಸ ಮಾಡಿದ್ರು ಎಲ್ಲ ಮುಖ್ಯ ಬಾಸ್ ಬಂದು ನಮ್ಮ ಅಕ್ಕವರೇ. ನಮ್ಮ ಹೆಸರು ಇರ್ಬೋದಲ್ಲಿ, ಇದ್ದರೂ ಕೂಡ ಬಾಸ್ ಅಕ್ಕವರೇ. ನಮ್ಮ ಶಿಸ್ತಿಲ್ಲದೆ ನಾವೇನಿಲ್ಲ. ಅವರು ಅವರು ಕೊಟ್ಟ ಆ ಕೊಟ್ಟ ದಾರಿ, ಅವರ ಏನು ಹೇಳಿದ್ರು ಅದನ್ನು ಪಾಲಿಸ್ತಾ ಇದ್ದು ನಮ್ಮ ಕರ್ತವ್ಯ. ಪ ಅದೇ ಥರ ಅವ್ರು ಹೇಳ್ದೆ ನಾವು ಕೆಲಸಕ್ಕೆ ಮಾಡ್ಕೊಂಡು ಬರ್ತಾಯಿದ್ವಿ. ಹೇಳಿದ್ನಲ್ಲ, ಅಲ್ಲಿ ವಸಂತ ಗೀತ ಮಾಡಿದ್ವಿ, ನಂತರ ಅಪ್ಪುದು ಪುನೀತ್ ರಾಜ್ಕುಮಾರ್ದು ಭಾಗ್ಯವಂತ ಮಾಡಿದ್ವಿ. ಆಮೇಲೆ ಮೊಟ್ಟ ಮೊದಲ ಬಾರಿಗೆ ಎಮ್ ಎಸ್ ರಾಜಶೇಖರ್ ಅಂತ ಒಬ್ಬ ಡೈರೆಕ್ಟ್ರ್ ಒಬ್ಬರನ್ನ ತಂದಿದ್ದೆ ನನ್ನ ಮೊದಲನೇ ಚಿತ್ರ ಧ್ರುವತಾರೆ ಅಂತೇಳಿ. ಅದರಲ್ಲಿ ಅಪ್ಪಾಜಿಯವರೇ ಆ್ಯಕ್ಟ್ ಮಾಡಿದರು ಆ ಪಿಕ್ಚರು. ಅದಾದ ನಂತರ ನಾನು ಭಕ್ತ ಪ್ರಹ್ಲಾದ ಅಂತ ಒಂದು ಪಿಕ್ಚರ್ನ ಮಾಡಿದೆ. ಅದ್ರ ಬಗ್ಗೆ ಎರಡು ಮಾತು ನಾನು ಆಡಲೇಬೇಕು. ಅದರಲ್ಲಿ ಅಪ್ಪನೇ ಪ್ರಹ್ಲಾದ ಕ್ಯಾರೆಕ್ಟರ್ ಮಾಡಿದ್ದ. ಅಪ್ಪಾಜಿಯವರ ವಿಶೇಷವಾದ ಒಂದು ಕಾರ್ಯಕ್ರಮ ಅದು. ನಾವು ಮೊಟ್ಟ ಮೊದಲನೇ ಬಾರಿಗೆ ಮದ್ರಾಸಲ್ಲಿ ಎ ಎಮ್ ಸಿ ದೊಡ್ಡದೊಂದು ದರ್ಬಾರ್ ಸೆಟ್ ಹಾಕಿದ್ವಿ ನಾವು. ಆ ಸೆಟ್ಟಲ್ಲಿ ಬೆಳಗ್ಗೆ ಒಂಬತ್ತುವರೆಗೆ ಶಾರ್ಟ್ ತೆಗಿಬೇಕು ಅಂತೇಳಿ ವಿಜಯ ರೆಡ್ಡಿಯವರು ನಮಗೆ ಹೇಳಿದರು. ಆ ಚಿತ್ರದಲ್ಲಿ ಅವತ್ತು ಫಸ್ಟ್ ಶಾರ್ಟ್ನಲ್ಲಿ ಅಪ್ಪದು ಅಕ್ಷರಾಭ್ಯಾಸದ ಒಂದು ಸೀನ್ ಅದು. ಅಲ್ಲಿ ಸರಿತಾ ಅವರು ಇರ್ತಾರೆ, ಅಪ್ಪಾಜಿ ಮತ್ತು ತೂಗುದೀಪ ಶ್ರೀನಿವಾಸ್ ಅವರು, ಇನ್ಕ್ಲೂಡಿಂಗ್ ಅನಂತನಾಗ್ ಅವರು, ಆಮೇಲೆ ಒಟ್ಟು ಎಲ್ಲ ದೇವತೆಗಳು, ಆಮೇಲೆ ಅಲ್ಲಿ ಕೂತು ಆಸ್ಥಾನದಲ್ಲಿರ್ತಕ್ಕಂಥ ಸುಮಾರು ಅವತ್ತೊಂದು ಕಮ್ಮಿ ಅಂದರೂ ಒಂದು ನೂರು ಜನ ಆರ್ಟಿಸ್ಟ್ಗಳು ಅವತ್ತು ಆ ದರ್ಬಾರ್ ಹಾಲ್ನಲ್ಲಿ ಇರ್ತಾರೆ. ಎಲ್ಲರಿಗೂ ಎಲ್ಲ ಕಾಸ್ಟ್ಯೂಮ್ಸ್ ನಿಮಗೆ ಗೊತ್ತೇ ಇದೆ, ಕಾಸ್ಟ್ಯೂಮ್ಸ್ ಆ ಥರ ಚಿತ್ರಗಳಲ್ಲಿ ಯಾವ ಥರ ಕಾಸ್ಟ್ಯೂಮ್ಸ್ ಇರುತ್ತೆ ಅಂತ. ಆ ಕಾಸ್ಟ್ಯೂಮ್ಸು, ಆರ್ನಮೆಂಟ್ಸು, ಆಮೇಲೆ ಅಪ್ಪಾಜಿಯವರು ರಿಚ್ ಕಾಸ್ಟ್ಯೂಮು, ಪುನೀತ್ಗೂ ರಿಚ್ ಕಾಸ್ಟ್ಯೂಮು, ಅಮ್ಮ ಅವರು ಸರಿತಾವರು ರಿಚ್ ಕಾ ಎಲ್ಲರೂ ರಿಚ್ ಕಾಸ್ಟ್ಯೂಮ್, ಇನ್ಕ್ಲೂಡಿಂಗ್ ಅನಂತನಾಗ್ ಅವರು. ಒಂಬತ್ತು ಗಂಟೆ ಶಾರ್ಟ್ ತೆಗಿಬೇಕು ಅಂತ ಹೇಳ್ಬಿಟ್ರು. ನೋಡಿ, ಅಪ್ಪಾಜಿಯವರು ಬೆಳಗಿನ ಜಾವ ಎರಡು ಗಂಟೆಗೆ ಬಂದಿದ್ದಾರೆ ಸರ್ ಸ್ಟುಡಿಯೋಗೆ. ಅಂದರೆ ಅದು ಫಸ್ಟ್ ಡೇ ಗೆಟಪ್ ಅಲ್ಲ, ಅದು ಅಪ್ಪಾಜಿಯವ್ರ ಗೆಟಪ್ಪು. ಪ್ರತಿಯೊಬ್ಬರು ಆರ್ಟಿಸ್ಟ್ಗಳನ್ನ ನೈಟ್ ಒಂದು ಗಂಟೆ ತೊಗೊಂಬಂದು ಸ್ಟುಡಿಯೋಗೆ ಹಾಕಿದ್ವಿ ನಾವು.
ಅವತ್ತು ಎಲ್ಲ ರೆಡಿ ಕರೆಕ್ಟಾಗಿ ಒಂಬತ್ತುವರೆ ಗಂಟೆಗೆ ಫಸ್ಟ್ ಶಾಟ್ ಅವ್ನ ಅಕ್ಷರಾಭ್ಯಾಸ ಮಾಡಿ ಶಾಟ್ ನಾವು ತೆಗೆದ್ವಿ. ಕ್ಲಾಸ್ ಹೊರಟು ಬಂದು ವಿಜಯ ರೆಡ್ಡಿಯವ್ರು ಬಂದು ನಾನು ತಬ್ಕೊಂಡ್ರು, ಬಿಡಪ್ಪ ಎಂಥ ಒಂದು ಈ ಈ ಚಿತ್ರ ನಾನು ಒಂಬತ್ತು ಶಾಟ್ ತೆಗಿತೀನ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆಲ್ಲ ಪ್ರತಿಯೊಂದಕ್ಕೂ ನಮಗೆ ಸಹಕಾರ ನೀಡಿದಂಥ ನಮ್ಮ ಅಕ್ಕವರು, ಆಮೇಲೆ ಅಪ್ಪಾಜಿಯವರು, ಎಲ್ಲ ಅಷ್ಟೊಂದು ಸುಗಮವಾಗಿ ಏನು ಅಡೆತಡೆಗಳಿಲ್ಲದೆ ಆ ಚಿತ್ರದ ಫಸ್ಟ್ ಶಾಟ್ ತೆಗೆದು ನಿಜವಾಗ ಆ ಸಮಯ ನನ್ನ ಮಾತ್ರ ಇವತ್ತು ನಾನು ಮರೆಯೋಕ್ಕಾಗ್ತಾ ಇರೋಂಥ ಒಂದು ಸಮಯ ಅದು.
ಹೌದು, ಆ ಚಿತ್ರ ಈಗ ನೋಡಿದ್ರು ಕೂಡ ಮತ್ತೊಮ್ಮೆ ನೋಡಬೇಕು ಅಂತ ಅನಿಸುವಂಥ ಅಮೋಘ ಅಭಿನಯ ಇದೆ ಎಲ್ಲರದು. ಯಾರೆಲ್ಲ ಕ ಆ ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದಾರೋ ಎಲ್ಲರದು ಬೆಸ್ಟ್ ಆ್ಯಕ್ಟಿಂಗ್ ಇದೆ. ಬಹಳಷ್ಟು ಖುಷಿ ಕೊಡುವಂಥ ಚಿತ್ರ ನೋಡಿದಾಗ. ಹಾಗೆ ಪಾರ್ವತಮ್ಮ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಿದ್ವಿ, ನಿಮ್ಮ ಅಕ್ಕ ಅವರ ಬಗ್ಗೆ. ಈಗ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಅಶ್ವಿನಿ ಮ್ಯಾಮ್ನ ನೋಡಿದ್ರೆ ಹೀಗೆ ಬಂದು ಹಾಗೆ ಹೋಗ್ತಾರೆ ಪಾರ್ವತಮ್ಮ ರಾಜ್ಕುಮಾರ್ ಅವರು ಅಂತ ಅನ್ಸುತ್ತಾ ತಮಗೆ?
ಇಲ್ಲ ಅಂದರೆ ಏನಂದರೆ ನಾನು ಯಾರಿಗೂ ನಮ್ಮ ಅಕ್ಕವ್ರು ನಾನು ಹೋಲ್ಸ್ಕೊಳ್ಳೋಕೆ ನಾನು ಇಷ್ಟಪಡಲ್ಲ. ಅಮ್ಮ ಅಮ್ಮನೇ. ನಮ್ಮ ಅಶ್ವಿನಿ ಕೂಡ ಅವರು ಯಾರಿಗೇನು ಕಮ್ಮಿ ಅಂತ ನಾನು ಹೇಳ್ತಾ ಇಲ್ಲ, ಆದರೂ ಅಮ್ಮ ಅಮ್ಮನೇ. ಅಮ್ಮನ ಸ್ಥಾನ ತುಂಬಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
That's nice sir. So ಅಮ್ಮನ ಬಗ್ಗೆ ಮಾತಾಡ್ತಿದ್ವಿ. ಸೊ ತಮಗೆ ಅಮ್ಮ ಯಾವ ವಿಷಯದಲ್ಲಿ ಬಹಳ ಇಷ್ಟ ಆಗೋರು? ಸೊ ಅಮ್ಮನ ಕೈ ರುಚಿ ಹೇಗಿರ್ತಿತ್ತು?
ಅಮ್ಮ ಅಡುಗೆ ಮಾಡೋದು ಕಮ್ಮಿನೇ, ಆದರೆ ಅವರೇ ಮಾಡೋಕ್ಕೆ ಶುರು ಮಾಡಿದ್ರೆ ಪ್ರತಿಯೊಂದು ಅವರೇ ರೆಡಿ ಮಾಡಿಕೊಂಡು ಅಡುಗೆ ಮಾಡೋದು. ಅಡುಗೆನೂ ಚೆನ್ನಾಗಿ ಮಾಡ್ತಾಯಿದ್ರು, ಬಟ್ ಅವ್ರಿಗೆ ಟೈಮ್ ಇರ್ತಿರ್ಲಿಲ್ಲ ಅಡುಗೆ ಮಾಡೋಕ್ಕೆ. ಅಂದ್ರೆ ಅವರು ನನಗೆ ಏನು ತುಂಬ ಇಷ್ಟ ಅಂದರೆ, ಯಾರ್ಯಾರಿಗೆ ಏನೇನು ಬೇಕು, ಮನೇಲಿ ಎಷ್ಟು ಮಕ್ಕಳಿದ್ದಾರೆ, ಯಾರ್ಯಾರಿಗೆ ಏನೇನು ಇಷ್ಟ, ಏನೇನು ತಗೋಬೇಕು, ಪ್ರತಿಯೊಂದು ಅವರೇ ಮಾಡ್ತಾಯಿದ್ರು. ಅದೊಂದು ಬುದ್ಧಿ ನಂಗೆ ತುಂಬ ಇಷ್ಟ ಅಮ್ಮ ಅವ್ರದ್ದು.
ಷಣ್ಮುಖ ಅವ್ರದ್ದು ಅಡುಗೆ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇದೆ, ಮಾಡ್ತಿರ್ತಾರೆ, ತುಂಬ ಚೆನ್ನಾಗಿ ಮಾಡಿ.
ಹಾಂ, ತುಂಬ ಚೆನ್ನಾಗಿ ಮಾಡ್ತಾನೆ,
<laughs> ಯಾವ್ದು ಸಖತ್ತಾಗಿ ಮಾಡ್ತಾರೆ?
ಎಲ್ಲ ಮಾಡ್ತಾನೆ, ಎಲ್ಲ ಥರ ಅಡುಗೆನೂ ಮಾಡ್ತಾನೆ. ನನಗೆ ಪನ್ನೀರ್ ತುಂಬ ಇಷ್ಟ. ನನ್ನ ಮಗಳ ಮೊಮ್ಮಗಳಿಗೆ ಒಬ್ಬಳಿಗೆ, ಮಗಳ ಮಗಳಿಗೆ ಮೈಸೂರಲ್ಲಿದ್ದಾಳೆ, ಅವಳಿಗೆ ಬಂದರೆ ಪನ್ನೀರ್ ಮಾಡಿಕೊಡ್ತಾನೆ, ಅದು ತುಂಬ ಇಷ್ಟ ಅವಳಿಗೆ. ನನ್ನ ಮಗಳಿಗೂ ಇಷ್ಟ, ನನ್ನ ಮೊಮ್ಮಗಳಿಗೂ ಇಷ್ಟ.
ಓ ಸೂಪರ್ ಸರ್. ಏನು ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡ್ತೀರಿ ಅಂತ ಕೇಳ್ಪಟ್ಟೆ, ಹಾಡು ಚೆನ್ನಾಗಿ ಹಾಡ್ತೀರಿ, ಅಮ್ಮನಿಂದಾನೇ ಹಾಡನ್ನು ಹಾಡೋದು, ಸ್ಟೇಜ್ ಮೇಲೆ ವಿತೌಟ್ ಫಿಯರ್ ಹಾಡು ಹಾಡ್ತೀರಿ ಅಂತ ಕೇಳ್ಪಟ್ಟೆ. ಈಗ ಅಮ್ಮನಿಂದಾನೇ ಸರ್ಟಿಫೈಡ್ ಸೂಪರಾಗಿ ಅಡುಗೆ ಮಾಡ್ತಾರೆ ಅಂತ, ಇನ್ what ನಾಟ್ ಇನ್ಯಾವುದೆಲ್ಲ ಮಾಡ್ತೀರಿ?
ಅದು ಅಡುಗೆ ನಾನು ಆಸ್ಟ್ರೇಲಿಯಾಗೆ ಹೋದೆ ಎಮ್ ಬಿ ಎ ಮಾಡೋಕ್ಕೆ. ಹೋಗೋಕ್ಕೆ ಹಿನ್ ಹಿಂದಿನ ದಿನನೂ ಎರಡು ದಿನ ಮುಂಚೆ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಒಂದಷ್ಟು ಅಡುಗೆ ಮನೇಲಿ ನಿಲ್ಲಿಸ್ಕೊಂಡು ಒಂದಷ್ಟು ತೋರಿಸ್ಕೊಟ್ರು ನಮ್ಮಮ್ಮ.
ನಾನು ಫಸ್ಟ್ ಹೇಳ್ಕೊಟ್ಟಿದ್ದು ಅಡುಗೆ ಮಾಡೋಕ್ಕೆ.
ಏನು ಹೇಳಿ, ತುಂಬ ಸಿಂಪಲ್ಲಾಗಿ ಬೇಗ ಬೇಗ ಮಾಡು, ಹಾಂ ಅನ್ನ ಸಾರು, ಅನ್ನ ಅದಕ್ಕೇನು ಮಾಡೋದು, ನಮ್ಮಮ್ಮನೇ ಸುಮಾರು ಒಂದು ಕುಕ್ಕರು, ಒಂದು ಪ್ಯಾನು, ಒಂದು rice cook electric rice cooker, ಈ ಥರ ಒಂದು ನಾಲ್ಕೈದು ಬೇಸಿಕ್ ಪಾತ್ರೆ ಕೊಟ್ಟಿದ್ದರು.
ಉಪ್ಪಿಟ್ಟು, ಅನ್ನ, ಸಾರು ಎಲ್ಲ ಫಸ್ಟ್ ಹೇಳ್ಕೊಟ್ಟಿದ್ದು.
ರೈಸ್ ಬಿಡಿ, ರೈಸ್ ಕುಕ್ಕರು ಏನು ಅದೇನು ಎಫರ್ಟ್ ಇಲ್ಲ, ಅದು ಮೆಜರ್ಮೆಂಟ್ ಸಾರೆಲ್ಲ ಹೇಳ್ಕೊಟ್ಟು, ಯಾಕಂದ್ರೆ ನನಗೆ ನಮ್ಮ ಮನೇಲಿ ಒಂಥರ ಸ್ಟೇಪಲ್ ಫುಡ್ಡು ಬೇಳೆ ಸಾರು, ಅದೊಂದು ಸಾರು ಹೇಳ್ಕೊಟ್ಟಿದ್ರು, ಇದು ಮಾಡ್ಕೋ ಸಾಕು ಅಂತ. ಫಸ್ಟ್ ಫಸ್ಟ್ ಹೋದಾಗ ನಾನು ಇನ್ನೂ ಇನ್ನೂ ಅಡ್ಜಸ್ಟ್ ಆಗಿ ಟೈಮ್ ಆಗಬೇಕಂದ್ರೆ ಅಷ್ಟು ಏನು ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಹೋಗಿ ಒಂದು ಮೂರು ತಿಂಗಳಾದಮೇಲೆ ಸ್ವಲ್ಪ ಕನ್ಸಿಸ್ಟೆಂಟಾಗಿ ಮಾಡೋಕ್ಕೆ ಶುರು ಮಾಡಿದೆ. ಫಸ್ಟ್ ಫಸ್ಟು ಹೆಂಗೆಂಗೋ ಬರೋದು, ಏ ಏನೋ ಮಾಡಿದೆಲ್ಲ ಅದೇ ಖುಷಿ. ಅಂದರೆ ನಾನೊಬ್ಬನೇ ಅಲ್ಲ, ಜೊತೆಗಿದ್ದವರೆಲ್ಲ. ಅದೇ ಫಸ್ಟ್ ಟೈಮು ಚಿಕನ್ ಮಾಡೋಕ್ಕೆ ಹೋಗಿದ್ವಿ, ನೀರು ಎಷ್ಟು ಹಾಕ್ಬೇಕು ಗೊತ್ತಿಲ್ಲ, ಫುಲ್ ನೀರಾಗಿತ್ತು. ಬಟ್ ಆದ್ರೂ ಖುಷಿಯಾಗಿ ತಿಂದ್ವಿ. ಆಮೇಲೆ ಒಂದೊಂದಾಗಿ ಕಲ್ತ್ಕೊಂಡು ಕಲ್ತ್ಕೊಂಡು ಮಾಡ್ತಾ ಮಾಡ್ತಾ ಅದು ಮಾಡಬೇಕಲ್ಲ ಅನ್ನೋದಕ್ಕಿಂತ ಏ ಮಾಡಿದ್ರೆ ಚೆನ್ನಾಗಿ ಮಾಡಬೇಕು ಅನ್ನೋ ರೇಂಜ್ಗೆ ನಾವು ಎಲ್ಲ ಒಂದು. ಆಮೇಲೆ ಫೋ ಫೋನ್ ಮಾಡೋದು, ಫೋನ್ ಮಾಡಿ ಕೇಳೋದು, ಇದನ್ನ ಹೆಂಗೆ ಮಾಡೋದು, ಅದನ್ನು ಹೆಂಗೆ ಮಾಡೋದು ಅಂತ ನಮ್ಮ ಅಕ್ಕನ್ನ ಕೇಳ್ತಿದ್ದೆ, ನಮ್ಮಮ್ಮನ್ನ ಕೇಳ್ತಿದ್ದೆ, ಇಲ್ಲ ಅಲ್ಲಿ ಯಾರಾದ್ರೂ ಫ್ರೆಂಡ್ಸ್ ಇದ್ದರೆ ಅವರು ಹೇಳ್ಕೊಡೋರು. ಹೀಗೆ ಅದೊಂದು ಡೆವಲಪ್ ಆಯಿತು, ಅದು ಒಂದು ಇಂಟ್ರೆಸ್ಟ್ ಬಂದುಬಿಡ್ತು ಆಮೇಲೆ ಕುಕ್ಕಿಂಗಲ್ಲಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.